ನಮಸ್ಕಾರ ರೀ, SAMPRADAAYA HADUGALU ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಮಾಡ್ತೀನಿ ರೀ. ಈಗ ಸಮೀಪನಾಗ ಬನಶಂಕರಿ ನವರಾತ್ರಿ ಬರ್ತದ. ಬನಶಂಕರಿ ದೇವಿ ಆರಾಧನೆ, ಆಕಿ ಉತ್ಸವ, ಆಕಿ ಜಾತ್ರೆ ನಡೀತದ. ಈಗ ಬನಶಂಕರಿ ದೇವಿದು ಉದಯರಾಗ ಹೇಳ್ತೀನಿ. ದುರ್ಗಾಯೈ ದುರ್ಗಪಾರಾಯೈ ಸಾರೈ ಸರ್ವಕಾರಿಣ್ಯೈ ಖ್ಯಾತೈ ತಥೈವ ಕೃಷ್ಣಾಯೈ ಧೂಮ್ರಾಯೈ ಸತತಂ ನಮಃ. ಧೂಮ್ರಾಯೈ ಸತತಂ ನಮಃ. ದುರ್ಗೆಗೆ, ದುರ್ಗ ದಾಟಿಸುವವಳಿಗೆ, ಸಾರರೂಪಳಿಗೆ ನಮಸ್ಕಾರ. ಪ್ರಖ್ಯಾತಿಗೆ, ಆಕರ್ಷಕಳಿಗೆ, ಧೂಮ್ರಾದೇವಿಗೆ ಸದಾ ನಮನ. ಏಳು ಶಾಕಂಭರಿಯೇ, ಏಳು ಬನಶಂಕರಿಯೇ, ಏಳು ನಾರಾಯಣಿಯೇ, ಏಳಮ್ಮ ತಾಯೇ. ಏಳು ಶಾಕಂಭರಿಯೇ, ಏಳು ಬನಶಂಕರಿಯೇ, ಕ್ರೂರ ದೈತ್ಯರ ಬಾಧೆ ಬಿಡಿಸೇಳು ತಾಯಿಯೇ. ಏಳು ಶಾಕಂಭರಿಯೇ, ಏಳು ಬನಶಂಕರಿಯೇ. ಕತ್ತಲೆಯು ತಾಹುದು ಸುತ್ತು ಬೆಳಗಾಯಿತು, ಮತ್ತೆ ನಕ್ಷತ್ರಗಳು ಅಡಗಿದವು ತಾಯೇ. ಉತ್ತಮ ಬಿಸಿ ನೀರು ಗಂಧ ಕುಂಕುಮವನ್ನು ಚಂದ್ರವದನೆ ನೀನು ಚಂದಾಗಿ ಧರಿಸೇಳು. ಏಳು ಶಾಕಂಭರಿಯೇ, ಏಳು ಬನಶಂಕರಿಯೇ. ಉಟ್ಟ ಪೀತಾಂಬರವ ಗಟ್ಟಿಯಾಗಿ ಬಿಗಿದಿಟ್ಟು ಕೃಷ್ಣ ಮುತ್ತಿನ ಮುಖುರೆಯನು ಮೂಗಿನಲ್ಲಿಟ್ಟು ಮುತ್ತಿನ ಕಂಠಿಯನ್ನು ಕಂಠದಲ್ಲಿ ಧರಿಸೇಳು. ಬಂಟ ದೈತ್ಯರ ಕಂಠವನು ಛೇದಿಸೇಳು. ಏಳು ಶಾಕಂಭರಿಯೇ, ಏಳು ಬನಶಂಕರಿಯೇ. ಭಕ್ತರ ಸ್ತುತಿಗಳನ್ನು ತಪ್ಪದಲೆ ನೀ ಕೇಳಿ ಅತ್ಯಂತ ಹರುಷದಲ್ಲಿ ಅಸುರರನು ಸಂಹರಿಸಿ ಅಂಬುಜಾಮುಖಿ ನೀನು ಸಂಭ್ರಮವಗೊಳಿಸೇಳು. ಇಂದ್ರಾದಿಸುರರೆಲ್ಲ ಸುರಿಸಿದರು ಪೂಮಳೆಯ. ಏಳು ಶಾಕಂಭರಿಯೇ, ಏಳು ಬನಶಂಕರಿಯೇ.
ಏಳು ಶಾಕಂಭರಿಯೇ ಏಳು ಬನಶಂಕರಿಯೇ, ಏಳು ನಾರಾಯಣಿಯೇ ಏಳಮ್ಮ ತಾಯೇ, ಏಳು ಶಾಕಂಭರಿಯೇ ಏಳು ಬನಶಂಕರಿಯೇ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಸರ್ವಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.